ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ, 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 ತೊಲಗಲಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಫೋರ್ ಟ್ವೆಂಟಿ ಎಸಿಗೆ, ಫೋರ್ ಟ್ವೆಂಟಿ ಎಸಿ.
ಜೈ ಮಾದಿಗರ ಬೌದ್ಧಿಕ ವೇದಿಕೆ ವತಿಯಿಂದ ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕು ಜಾಲ ಹೋಬಳಿ ಬೆಟ್ಟಹಲಸೂರು ಗ್ರಾಮದ ಸರ್ವೆ ನಂಬರ್ ಮುನ್ನೂರ ಅರವತ್ನಾಲ್ಕರಲ್ಲಿನ ನಾಲ್ಕು ಎಕರೆ ಒಂಬತ್ತು ಗುಂಟೆ ಜಮೀನಿನ ವಿಚಾರವಾಗಿ ಭ್ರಷ್ಟ ಅಧಿಕಾರಿಗಳನ್ನು ಅಮಾನತುಗೊಳಿಸಿ ಇವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹೂಡಲು ಬಿಆರ್ ಮುನಿರಾಜ್ ರವರ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕಿನಲ್ಲಿ ಬೃಹತ್ ಪ್ರತಿಭಟನೆ.
ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕು ಜಾಲ ಹೋಬಳಿ ಬೆಟ್ಟಹಲಸೂರು ಗ್ರಾಮದ ಸರ್ವೆ ನಂಬರ್ ಮೂವತ್ ಮೂವತ್ತ ಮುನ್ನೂರ ಅರವತ್ನಾಲ್ಕರಲ್ಲಿನ ನಾಲ್ಕು ಎಕರೆ ಒಂಬತ್ತು ಗುಂಟೆ ಜಾಗವನ್ನು ಜುಂಜಾಬಿನ್ ಕದಿರಿಗೆ ಅನ್ನೋರಿಗೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಮಂಜೂರಾಗುತ್ತೆ. ಆ ಮಂಜೂರಾದಂಥ ಜಾಗವನ್ನು ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ರಂಗಪ್ಪ ಅನ್ನೋರು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಎರಡು ಎಕರೆ ನಲ ನಾಲ್ಕೂವರೆ ಗುಂಟೆನ ಖರೀದಿ ಮಾಡಿದೆ ಅಂತ ನಕಲಿ ದಾಖಲೆ ಮಾಡ್ತಾರೆ. ಯಾ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಅವಲೇ ಅವರು ಮಾಡಿರೋಂಥ ನಕಲಿ ದಾಖಲೆ ಆಗಿದ್ದರೆ, ಆಮೇಲೆ ಒರಿಜಿನಲ್ ಆಗಿದ್ದರೆ, ಇದುವರೆಗೂ ಯಾಕೆ ಅವ್ರ ಪೊಸಿಷನ್ಗೆ ಬಂದಿಲ್ಲ ಅಂತ ನನ್ನ ಒಂದು ಕ್ವಶನ್ಸ್ ಆಗಿರ್ತದೆ. ಇದಾದ ನಂತರ ಏನು ಮಾಡ್ತಾರೆ, ನಂತರ ಬಂದ್ಬಿಟ್ಟು ಎರಡು ಸಾವಿರದ ಹತ್ತೊಂಬತ್ತರ R A three fifty K case file ಮಾಡಿ ಕಮಿಟ್ಮೆಂಟ್ ಬರ್ತಾರೆ ನನ್ನ ಹತ್ರ. ನಾನು ಅವಾಗ ಹೇಳ್ತೀನಿ, ನೋಡ್ರಿ, ಒಂದು ಎಕರೆ ಜಾಗ ನೀವು ತೊಗೊಳ್ರಿ, ಇನ್ನೊಂದು ಎಕರೆ ಬೇಕಾದ್ರೆ ಅವ್ರಿಗೆ ರೈತರು ಕೊಡೋಣ ಅಂತ ನಾವು ಹೇಳ್ತೀವಿ. ಅದಕ್ಕೂ ಇವ್ರು ಒಪ್ಪಲ್ಲ. ಆಮೇಲೆ ಒಪ್ಪದಿದ್ಗೆ ಏನು ಮಾಡ್ತಾರೆ, ಎ ಸಿಗಳಿಗೆ ಅವ್ರಿಗೆಲ್ಲ ಕಾಸು ಕೊಟ್ಬಿಡ್ತಾರೆ, ದಲಿತರು ವಿರೋಧಾಗಿ ಆರ್ಡರ್ ಮಾಡ್ಕೊಂಡು ಹೊರಟೋಗ್ತಾರೆ. ನಂತರ ಬಂದ್ಬಿಟ್ಟು ಇನ್ನೂ ಎರಡು ಎಕರೆ ನಾಲ್ಕೂವರೆ ಗುಂಟೆ ಅದೇ ಜಾಗ ಹಂಗೆ ಇರ್ತದೆ. ಆ ಜಾಗಕ್ಕೆ ಏನು ಮಾಡ್ತಾರೆ ಅಂದರೆ, ಎರಡು ಸಾವಿರದ ಏಳರಲ್ಲಿ ಆ ದಲಿತರ ಕುಟುಂಬದಲ್ಲಿ ಒಬ್ಬ ದೇವೇಂದ್ರ ಅಂತ ಒಬ್ಬಿದ್ರೆ ಆ ದೇವೇಂದ್ರನ ಫೋಟೋ ಹಾಕ್ಬಿಟ್ಟು ಹೆಸರು ಬೇರೆದು ಹಾಕ್ಬಿಟ್ಟು ಬೋಗಸ್ ರಿಜಿಸ್ಟರ್ ಮಾಡ್ತಾರೆ. ಇನ್ನು ಎರಡು ಎಕರೆ ನಾಲ್ಕೂವರೆ ಗುಂಟೆಗೆ ಅಟ್ಲ ಟೋಟಲ್ ನಾಲ್ಕು ಎಕರೆ ಒಂಬತ್ತು ಗುಂಟೆನೂ ಬೋಗಸ್ ಮಾಡಾಕ್ಬಿಟ್ರು. ಅವರು ಇಬ್ಬರೂ ತಗೊಂಡಂಥ ಜಾಗದವರು ಮತ್ತು ನಕಲಿ ಖರೀದಿ ಮಾಡಿದವರು ಕಂದಾಯ ಮಾಡ್ಕೊಂಡವ್ರು ಇದುವರೆಗೂ ಜಾಗಕ್ಕೆ ಬಂದಿಲ್ಲ. ಅವ್ರೇನೋ ಕರೆಕ್ಟಾಗಿ ಮಾಡ್ಕೊಂಡಿದ್ರೆ ಯಾಕೆ ಅವ್ರ ಜಾಗಕ್ಕೆ ಬರ್ತಾ ಇಲ್ಲ? ನಾವು ಇವೆಲ್ಲ ನೋಡಿಬಿಟ್ಟು ಆಮೇಲೆ ಏ ತಿರ್ಗಿ R P I case file ಮಾಡಿ ನಾನು ಸ್ಟೇ ಆರ್ಡರ್ ತಗೊಂಬಂದೆ ಜಿಲ್ಲಾಧಿಕಾರಿಗಳು. ಆ ಜಿಲ್ಲಾಧಿಕಾರಿಗಳು ಇನ್ವಾಲ್ವ್ ಆಗ್ಬಿಟ್ಟು ಯಾರು ನಮ್ಮ ವಿರೋಧಿಗಳ ಹತ್ರ ಲಾಸ್ಟ್ ಟೈಮ್ ಬೇರೆ ಸಿಕ್ಕಾಕೊಂಡು ಸೆಂಟ್ರಲ್ ಜೈಲಲ್ಲಿ ಹೋಗಿ ನೇಣಾಕೊಂಡು ಸತ್ತೋದ ಜಿ ಜಿಲ್ಲಾಧಿಕಾರಿ. ಯಾಕಂದ್ರೆ ದಲಿತರು ಮೋಸ ಮಾಡಿದ್ರೆ ಒಂದಲ್ಲ ಒಂದು ಎಫೆಕ್ಟ್ ಆಗುತ್ತೆ ಅನ್ನೋದಕ್ಕೆ ಇದೊಂದು ಕಾರಣಗಳು. ಆಮೇಲೆ ನಂತರ ದಿನಗಳಲ್ಲಿ ನಾವೇನು ಮಾಡ್ತೀವಿ, ಇವರೆಲ್ಲ ಹಿಂಗೆ ಮಾಡಿದ್ರೆ ಸರೋಗಲ್ಲಪ್ಪ ಅಂತೇಳಿ ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ P T C L case S C S T thirty eight by twenty ತ್ರೀಯಲ್ಲಿ ನಾನು ಕೇಸ್ ಫೈಲ್ ಮಾಡ್ತೀನಿ ನಮ್ಮ ನಾರ್ತಲ್ಲಿ ಎ ಸಿ ಅದರ ಹತ್ರ. ಮಾಡಾದಮೇಲೆ ನಮಗೆ ನ್ಯಾಯ ಕೊಡ್ತೀನಿ, ಅದು ಕೊಡ್ತೀನಿ ಅಂದ್ರೆ ಏನು ಕೊಡೋದಿಲ್ಲ. ಆಮೇಲೆ ನಮ್ಮ ವಿರೋಧಿಗಳು ಎರಡೇ ಎರಡು ಕೇಸ್ಗೆ ಅಟೆಂಡ್ ಆಗಿದ್ದು ನಾವು ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಆಗಿರೋದು. ಅವ್ರು ಯಾಕಂದರೆ ಪರರಿಗೆ ಇದು ಮಾಡೋ ಆದೇಶ ಮಾಡಬೇಕಾದ್ರೆ ಏನಾದರೂ ಅವ್ರಿಗೆ ಸಾಕ್ಷಿ ಬೇಕಲ್ಲ, ನೀವು ಬಂದಿದ್ದೀರ ಅಂತ ತೋರ್ಸೋಕ್ಕೆ. ಆ ಒಂದು ಸಾಕ್ಷಿ ತೊಗೊಂಡು ಏನು ಮಾಡ್ತಾರೆ ಅಂದರೆ ಅವರು ಅವ್ರನ್ನ ಇದು ಮಾಡಿಬಿಟ್ಟು ನಮ್ಗೆ ನ್ಯಾ ಇದು ಮಾಡ್ತೀನಿ ಅಂತೇಳಿ ಆದೇಶ ಮಾಡ್ತೀನಿ ಅಂತ ನಾನು ವಾಟ್ಸಪ್ ಎಲ್ಲ ಮಾಡಿದ್ದಾರೆ, ನಿಮ್ಗೆ ಮಾಡ್ಕೊಡ್ತೀನಿ, ನ್ಯಾಯ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆಮೇಲೆ ನಮ್ಮವ್ರ ಕಡೆಯಿಂದ ಎಲ್ಲನೂ ಸ್ವಲ್ಪ ಸಣ್ಣ ಪುಟ್ಟ ಅಮೌಂಟ್ಗಳೆಲ್ಲ ಈಸ್ಕೊಂಡ್ಬಿಟ್ಟು ಇವ್ರು ಎ ಸಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸುಮಾರು ಎಕರೆಗೆ ಒಂದು ಕೋಟಿ ಅಂತೆ ನಾಲ್ಕು ಎಕರೆ ನಾಲ್ಕು ಕೋಟಿಗೆ ಹೆಚ್ಚಿನ ಹಣವನ್ನು ಪಡ್ಕೊಂಡು ಕುಮಾರಸ್ವಾಮಿ ಅವರು ಫೋನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ರಾಥೋಡನವ್ರು ಒಬ್ರು ಹೇಳ್ತಾರೆ. ರಾಥೋಡ್ ಹೇಳೋದು ನನಗೆ ಪಾಪ ಅವ್ನು ಒಳ್ಳೆ ಹುಡುಗ ಆದರೂ ಅವನ ಹೆಸರು ಹಾಕಿದ್ದೀನಿ, ಯಾಕಂದರೆ ನೋಡಪ್ಪ ನೀವು ಹೇಳಿದೋಸ್ಕರ ನಾನು ಹಾಕಿದ್ದೆ ಅಂತೇಳಿ. ಆಮೇಲೆ ಪ್ರೇಮಲತಾ ಅನ್ನೋ ಒಂದು ಕೇಸ್ ವರ್ಕರು ಮತ್ತು ಇವರು, ಆಮೇಲೆ ಈ four twenty Pramod Patel A C ಒಂದು ದೊಡ್ಡ ಫೋರ್ ಟ್ವೆಂಟಿ ಅವನು. ಯಾಕಂದರೆ ದಲಿತರ ಜಮೀನುಗಳೆಲ್ಲ ಮಾರಾಟ ಮಾಡಿಸೋದು, ಬಿಲ್ಡರ್ಗಳ ಹತ್ರ ಕೈ ಜೋಡಿಸೋದು, ಒಂದು ದುಡ್ಡು ಮಾಡ್ಕೊಂಡು ಓಡೋಗೋದು, ಇನ್ನು ಇಷ್ಟರಲ್ಲಿ ಬೇರೆ ಕಡೆ ಎಲ್ಲ ಎಲೆಕ್ಷನ್ ನಿಂತ್ಕೊಳಕೇನೆ ದುಡ್ಡೆಲ್ಲ ಕುಡಿಕ್ತವನಂತ ಅದು ಏನೇನೋ ಮಾಡ್ಕೊಂಡು ಅನ್ಪಾಡು ಕಾನೂನು ಉಲ್ಲಂಘನೆ ಮಾಡಿ ಮಾಡಿದ್ದಾರೆ. ಆಮೇಲೆ ಪಿ ಟಿ ಸಿ ಎಲ್ ಕಾಯ್ದೆಗಳನ್ನ ಯಾವುದೇ ರೀತಿಗಳ ಆದೇಶ ಮಾಡಬೇಡ್ರಿ ಅಂತೇಳಿ ಸರ್ಕಾರ ಮತ್ತು ಆಮೇಲೆ ನಮಗೆ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಸಹ ಅವರ ಒಂದು ಲಿಖಿತ ಮೂಲಕ ಒಂದು ಆದೇಶ ಮಾಡಿದ್ದಾರೆ. ಆ ಆದೇಶ ಕಾಪಿಯನ್ನು ನಾನು ಹಾಕಿದ್ದೀನಿ. ಆಮೇಲೆ ಆದರೂ ಎಷ್ಟು ಹೇಳಿದ್ರು ಸಹ ಇವನು ನಮ್ಗೆ ಆದೇಶ ಮಾಡಿದ್ರೆ ನಮ್ಗೆ ತಿರಸ್ಕರಿಸ್ದ. ನಾವು ಇಮಿಡಿಯೇಟ್ಲಿ ಇದನ್ನು ನಮಗೆ ನ್ಯಾಯ ಸಿಗಲ್ಲ ಅಂತ ಹೇಳ್ಬಿಟ್ಟು ತಿರ್ಗಿ ನಾವು ಜಿಲ್ಲಾಧಿಕಾರಿಗಳೋಗಿ ಈಗಿರೋಂಥ ಜಗದೀಶ್ ಸಾಹೇಬ್ರ ಹೋಗಿ ವಕಾಲತ ಫೈಲ್ ಮಾಡಿ ಎರಡನೇ ತಾರೀಕು ನಾವು ಫೈಲ್ ಮಾಡಿದ್ವಿ. ಹೋದ ತಿಂಗಳು ಎರಡನೇ ತಾರೀಕು ಮಾಡಿದ್ಮೇಲೆ ಇಮಿಡಿಯೇಟ್ಲಿ ಏನಪ್ಪ ಸೆಲ್ಫ್ ಪರ್ಮಿಷನ್ ತೊಗೊಂಡು ಸರ್, ಸೆಲ್ಫ್ ಪರ್ಮಿಷನ್ ಎಲ್ಲ ಏನೋ ಸರ್ ಪೊಸಿಷನ್ ನಾವು ಹೇಳಿದ ಕೂಡಲೇ ಇಮಿಡಿಯೇಟ್ಲಿ ಸ್ಟೇ ಆರ್ಡರ್ ಕೊಟ್ಟರು. ಆ ಸ್ಟೇ ಆರ್ಡರ್ ಇದ್ದರೂ ಸಹ ಈ ಕುಮಾರ ಮತ್ತು ಆಮೇಲೆ ರಾಧಾಕೃಷ್ಣ ಅನ್ನೋನು ಮತ್ತು ಕುದುರೆಗೇರಿ ಅಶ್ವತ್ಥ, ಆಮೇಲೆ ಮನು ಅನ್ನೋನು ಮತ್ತು ಆಮೇಲೆ ತರುಣ್ ಸ ಮುನೇಗೌಡನ ಐದು ಜನ ಸೇರ್ಕೊಂಡು ಏಕಾಏಕಿ ಹೋಗ್ಬಿಟ್ಟು ಈಗ ಸುಮ್ಮನೆ ತಗಡು ಪ ಇದು ಹಾಕಿದ್ದಾರೆ, ಏನೋ ರೇಖೆಗಳು ಕಟ್ಟೋರೆ, ಅಕ್ರಮವಾಗಿ ಪ್ರವೇಶ ಮಾಡ್ತಾ ಇದ್ದಾರೆ ಮತ್ತು ಒಂದು ಬೋರ್ ಒಂದು ಹಾಕ್ಸಿದ್ದಾರೆ. ಅದನ್ನು ಇಮಿಡಿಯೇಟ್ಲಿ ತಡೆಗಟ್ಟಬೇಕು. ಆಮೇಲೆ ನಮ್ಮ ಪರಮೇಶ್ವರ್ ಅವರು ಇದ್ರ ವಿರುದ್ಧವಾಗಿ ಏನೇ ಕೆಲಸ ಮಾಡಿದ್ರೆ ನಮ್ಮ ಪರವಾಗಿ ಅವ್ರ ಮೇಲೆ ವಕಲ್ ಇದೇನೋ ಎಫ್ ಐ ಆರ್ ಹಾಕ್ಸ್ಬೇಕು. ಎಫ್ ಐ ಆರ್ ಹಾಕ್ಸಿ ನಮಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನಾವು ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೀವಿ. ಈ ಹೋರಾಟಕ್ಕೆ ನಾನು ನಮ್ಗೆ ನ್ಯಾಯ ಸಿಗಲಿಲ್ಲ ಅಂದರೆ ಇನ್ನು ಬರೋ ತಿಂಗಳು ಹದಿನೇಳನೇ ತಾರೀಕು ಇಲ್ಲಿ ಇಲ್ಲಿ ನಮ್ಮ ನಾರ್ತಲ್ಲಿ ಎ ಸಿ ಡಿ ಸಿಯಲ್ಲಿ ಮತ್ತು ಸುತ್ತಮುತ್ತ ನಮ್ಮ ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಗೆ ಬರುವಂಥ ಎಷ್ಟು ಪಿ ಟಿ ಸಿ ಎಲ್ ಕೇಸ್ಗಳಾಗಿದ್ದಾವೋ ಎಲ್ಲ P T C L K ಯಾರು ದಾವೆ ಹಾಕಿರ್ತಾರೋ ಎಲ್ಲ ಕೇಸ್ ವರ್ಕರ್ಗಳನ್ನ ಮತ್ತು ಆಮೇಲೆ ನಮ್ಮ ನೊಂದ ಕೇಸ್ಗಳಾಗಿರೋಂಥ ಇವ್ರನ್ನ ಎಲ್ಲರನ್ನೂ ಕರ್ಕೊಂಬಂದು ನಾವು ಬೃಹತ್ ಟಮಟೆ ಚಳವಳಿಯನ್ನು ಮಾಡೇ ಮಾಡ್ತೀವಿ. ಆಮೇಲೆ ಅವನ್ನ ಪ್ರಮೋದ್ ಪಟೇಲ್ ಇಲ್ಲಿಂದ ಓಡ್ಸಕ್ಕಂತ ಬಿಡಲ್ಲ. ಸರ್ಕಾರ ಇದ್ರ ನಾವು ಹೇಳೋದನ್ನ ಸ್ವಲ್ಪ ಎಚ್ಚೆತ್ಕೊಂಡು ಇವತ್ತು ಹದಿನೈದರಿಂದ ಒಂದು ಇಪ್ಪತ್ತು ಜನಗಳಿಗೆ ನಾವು ಮೆಮೊರಂಡಮ್ ಕೊಡ್ತಾ ಇದ್ವಿ. ಆ ಮೆಮೊರಂಡಮ್ ಪರಿಶೀಲನೆ ಮಾಡಿ ಅಪ್ ಟು ಡೇಟ್ ಡಾಕ್ಯುಮೆಂಟ್ ಕೊಡ್ತೀವಿ. ಎಲ್ಲ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಪರಿಶೀಲನೆ ಮಾಡಿ ನಮ್ಗೆ ನ್ಯಾಯ ಕೊಡ್ಬೇಕು. ಒಂದು ವೇಳೆ ಏನಾದರೂ ನಮ್ಮ ನ್ಯಾಯ ನಾನು ಕೊಡಲಿಲ್ಲ ಅಂದರೆ ಎಲ್ಲರ ವಿರುದ್ಧ ನಾವು ಎಲ್ಲರ ಒಂದು ವಿಚಾರವಾಗಿ ಅವ್ರ ರಾಜೀನಾಮೆ ಒತ್ತಾಯಿಸಿ ಬೃಹತ್ ಟಮಟೆ ಚಳವಳಿಯನ್ನು ಜನಪರ ಸಂಘಟನೆ ಮುಂದೆ ಮಾಡೇ ಮಾಡ್ತೀವಿ ಅಂತೇಳಿ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ. ಈ ಒಂದು ನಮ್ಮ ಹೋರಾಟಕ್ಕೆ ಮುದ್ದಣ್ಣವ್ರು ಬಂದವರೆ, ಮತ್ತು ಮತ್ತು ಭಾಗ್ಯ ರಾಥೋಡು ಮತ್ತು ಶರವಣವರು ಮತ್ತು ನಮ್ಮ ಚಂದು ಮತ್ತು ಇನ್ನು ನಮ್ಮ ಸಂಘಟಕರೆಲ್ಲ ಬಂದಿದ್ದಾರೆ. ಇನ್ನೂ ಹಲವಾರು ಬರಬೇಕಾಯ್ತು. ಇವತ್ತು ಕೆಂಪೇಗೌಡರ ಜಯಂತಿ ಇರೋದ್ರಿಂದ ಸ್ವಲ್ಪ ತಡವಾಯಿತು. ಅದರಿಂದ ನಾನು ನಮ್ಮ ಕಾರ್ಯಕರ್ತರಲ್ಲಿ ಮತ್ತು ಸಂಘಟನೆ ಇವರಲ್ಲಿ ನಾನು ಸ್ವಲ್ಪ ಅವ್ರಿಗೆ ನಾನು ಸಾರಿ ಕೇಳ್ತೀನಿ. ಈ ಒಂದು ನಮ್ಮ ಹೋರಾಟಕ್ಕೆ ಪ್ರತಿಫಲ ಸಿಕ್ಕಲೇಬೇಕು. ನಮ್ಮ ಮಾಧ್ಯಮದವರಿಗೆ ನಾವು ಕೈ ಮುಗಿದು ಕೇಳ್ಕೊತೀವಿ, ದಯವಿಟ್ಟು ಈ ವಿಚಾರನ ಎಲ್ಲ ಕಡೆ ಪ್ರಚಾರ ಮಾಡಿ ಈ ಒಂದು ಕೆಲಸ ಮತ್ತೊಬ್ಬರಿಗೆ ಆಗಬಾರ್ದು ಅಂತೇಳಿ ಎಲ್ಲರಿಗೂ ಒಂದು ನೀವು ವಿಚಾರನ ಪ್ರಚಾರ ಮಾಡಿ ನ್ಯಾಯ ಕೊಡಿಸ್ತೀವಿ ಅಂತೇಳಿ ನಾನು ತಮಗೊಂದಿಸುತ್ತಾ ನನ್ನ ಮಾತು ವಿರಾಮ ಹೇಳ್ತೇನೆ. ಈಗ ಬೈಕಲ್ಲಿ ಇದ್ದಿದ್ದು ಎತ್ಕೊಪ್ಪ.
ಬೆಟ್ಟಲ್ಸೂರಿನಲ್ಲಿ ನಾಲ್ಕು ಎಕರೆ ನಕಲಿ ಜಗದ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ದಲಿತರಿಗೆ ವಂಚನೆ ಮಾಡಿರೋ ಪ್ರಕರಣ ನಾವು ಖಂಡಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ದಲಿತರ ಜಮೀನನ್ನ ಕಿತ್ಕೊಳ್ಳೋದ್ರಲ್ಲಿ ಎಂಥ ದುರ್ದೈವ ಬಂದಿದೆ ಈ ಜನಗಳಿಗೆ. ಪಿ ಟಿ ಸಿ ಎಲ್ ಕಾಯ್ದೆ ಭಾಳ ಸ್ಪಷ್ಟವಾಗಿ ಹೇಳಿದೆ. ಹೈಕೋರ್ಟು, ಸುಪ್ರೀಂ ಕೋರ್ಟು ಮತ್ತು ಕರ್ನಾಟಕ ಸರ್ಕಾರಗಳು ಕೂಡ ಹಲವು ಸಾರಿ ಕೂಡ ಈ ದಾಖಲೆಗಳನ್ನು ಕೂಡ ಕೊಟ್ಟು ಆದೇಶಗಳನ್ನು ಮಾಡಿ ಯಾರ್ಯಾರು ತಿದ್ದುಪಡಿ ಮಾಡಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಅವರು ಯಾರು ಮಾಡಿದ್ರೆ ಅವ್ರ ಮೇಲೆ ಕಠಿಣ ಕ್ರಮ ಜರುಗಿಸಬೇಕಂತ ಕಾನೂನು ಇದ್ದರೂ ಕೂಡ ಈ ಕಾನೂನುಗಳನ್ನು ಸಂಪೂರ್ಣವಾಗಿ ವೈಲೇಟ್ ಮಾಡಿ ದೊಡ್ಡ ದೊಡ್ಡ ಮಾಫಿಯ ಜೊತೆ ಕೈ ಜೋಡಿಸಾರ ಅಂದ್ರೆ ಅಧಿಕಾರಿಗಳಿಗಿಂತ ದುರ್ದೈವ ಇನ್ಯಾ ಭಾಳ ಕೆಟ್ಟ ದಿನಗಳು ಬಂದಿದೆ ಅಂತ ನಾವು ಅನ್ಕೋಬೇಕಾಗುತ್ತೆ. ನಾವು ಸರ್ಕಾರಕ್ಕೆ ಕೇಳ್ತಾ ಇರೋದು ಪ್ರಶ್ನೆ, ಸರ್ಕಾರಕ್ಕಿಂತ ಈ ಅಧಿಕಾರಿಗಳು ದೊಡ್ಡವರೇ? ನೀವು ಅಂದರೆ ಸರ್ಕಾರನೇ ಸರ್ಕಾರಕ್ಕೆ ವಿರುದ್ಧವಾಗಿ ಇವರು ದಾಖಲೆಗಳನ್ನು ತಿದ್ದುಪಡಿ ಮಾಡಿ ದಲಿತರ ಜಮೀನನ್ನು ಬೇರೆ ಜನಾಂಗಕ್ಕೆ ಮಾಡ್ಕೊಳ್ಳೋದಕ್ಕೆ ಯಾರು ಇವ್ರಿಗೆ ಅಧಿಕಾರ ಕೊಟ್ಟವರು? ಯಾರು ಇವ್ರಿಗೆ ಅಧಿಕಾರ ಕೊಟ್ಟವ್ರು? ಯಾರು ಕೊಟ್ಟವರು? ಮುಖ್ಯಮಂತ್ರಿ ಕೊಟ್ಟವರ ಅಥವಾ ಈ ಕಂದಾಯ ಸಚಿವರು ಕೊಟ್ಟವರ ಅಥವಾ ಇನ್ಯಾರು ಕೊಟ್ಟವ್ರು ಈ ಡಿ ಸಿಗಳಿಗೆ, ಎ ಸಿಗಳಿಗೆ? ಇವರು ಮೇಲಧಿಕಾರಿಗಳ ಅನುಮತಿ ಪಡೆಯದೆ ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಇದನ್ನು? ದಯವಿಟ್ಟು ಮೊದಲನೇದಾಗಿ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣಗಳನ್ನ ದಾಖಲಿಸಬೇಕು. ಈ ರಾಜ್ಯದಲ್ಲಿ ಎಲ್ಲೇ ಆದರೂ ಕೂಡ ಪಿ ಟಿ ಸಿ ಎಲ್ ಕಾಯ್ದೆಗೆ ಸ್ಪಷ್ಟವಾಗಿ ಉಲ್ಲಂಘನೆ ಮಾಡುವಂಥ ಅಧಿಕಾರಿಗಳ ಮೇಲೆ ಕಠಿಣ ಕ್ರಮ ಜರುಗಿಸಬೇಕು. ಇದನ್ನು ಬೆ ಉತ್ತಮ ಈ ಥರ ಉದಾಹರಣೆಗಳು ಪ್ರತಿದಿನ ನಡೀತಾ ಇದೆ. ಎಲ್ಲ ತಾಲೂಕು, ಎಲ್ಲ ಜಿಲ್ಲೆಗಳಲ್ಲಿ ಕೂಡ ನಡೀತಾನೆ ಇದೆ. ದಲಿತರ ಕಬ ಜಮೀನನ್ನು ಕೋಟ್ಯಾಂತರ ರೂಪಾಯಿ ಜಮೀನನ್ನು ಕಬಳಿಸೋದು, ಅದನ್ನು ಬೇರೆಯವ್ರಿಗೆ ಮಾರಾಟ ಮಾಡ್ಕೊಳ್ಳೋದು, ಈ ರೀತಿ ಇದಕ್ಕೆ ದೊಡ್ಡ ಕಳ್ಳರ ಗುಂಪೇ ಇದೆ ಅಧಿಕಾರಿಗಳದ್ದು. ಇದನ್ನು ನಾವು ಅಧಿಕಾರಿಗಳನ್ನ ಕಡಖಂಡಿತವಾಗಿ ಖಂಡಿಸ್ತಾ ಇದ್ದೀವಿ. ಇವರ ಧೋರಣೆಯನ್ನು ರಾಜಕೀಯವಾಗಿ ಅವರು ಎಷ್ಟೇ ಪ್ರಬಲರಾಗಿದ್ದರೂ ಕೂಡ ಅಥವಾ ಅಧಿಕಾರಿಗಳು ಎಷ್ಟೇ ಪ್ರಬಲರಾಗಿದ್ದರೂ ಕೂಡ, ಮಾನ್ಯ ಮುಖ್ಯಮಂತ್ರಿಗಳಂತ ನೀವು ತಾವು ದಕ್ಷ ಮುಖ್ಯಮಂತ್ರಿಗಳಂತ ತಾವು ಏನು ಹೆಸರು ತಗೊಂಡಿದ್ರಿ, ತಾವು ಇಂಥ ಭ್ರಷ್ಟ ಅಧಿಕಾರಿಗಳನ್ನು ಕೂಡಲೇ ಅಮಾನತು ಮಾಡಬೇಕು, ಅವ್ರ ಜಾಗದಲ್ಲಿ ನಿಷ್ಠಾವಂತ ಅಧಿಕಾರಿಗಳನ್ನ ನೇಮಕ ಮಾಡಬೇಕು, ನ್ಯಾಯಾಂಗ ತನಿಖೆ ನಡೆಸಬೇಕಂತ ಈ ಸಂದರ್ಭದಲ್ಲಿ ನಾವು ಸರ್ಕಾರನ ಒತ್ತಾಯಿಸ್ತಾ ಒತ್ತಾಯ ಮಾಡ್ತಾ ಇದ್ದೀವಿ.
ಮೇಡಮ್, ಅದೊಂದು
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಒಂದೇ ಒಂದು ವಿನಂತಿ ಏನಂತಂದ್ರೆ, ಏನಿವತ್ತು ನಮ್ಮ ಫ್ರೀಡಂ ಪಾರ್ಕಲ್ಲಿ ನಮ್ಮ ಬಿ ಆರ್ ಮುನ್ರಾಜಣ್ಣ ಅವರ ಸಾರಥ್ಯದಲ್ಲಿ ಈ ಒಂದು ಹೋರಾಟ ಮಾಡ್ತಾ ಇದ್ದಾರೆ. ದಲಿತರ ವಿರೋಧವಾಗಿ ಕೆಲಸ ಮಾಡ್ತಾ ಇರುವಂತಹ ಅಧಿಕಾರಿಗಳಿಗೆ ಎಷ್ಟು ರೀತಿ ಆಗಿನ ಕಾಲದಿಂದನೂ ಈ ಕಾಲವರೆಗೂ ನಾವು ಹೋರಾಟಗಳು ಮಾಡ್ಕೊಂತಾನೆ ಬರ್ತಾ ಇದ್ದೀರಿ. ನಮ್ಮ ಹಕ್ಕು, ನಮ್ಮ ನೆಲ, ನಮ್ಮ ಜಲ, ನಮ್ಮ ಪ್ರತಿಯೊಂದಕ್ಕೂ ನಾವು ಹೋರಾಟ ಮಾಡೇ ತಗೊಂಡ್ಬೇಕಂತ ಒಂದು ಪರಿಸ್ಥಿತಿ ಈ ಕಾಲಘಟ್ಟದಲ್ಲೂ ಹೋಗ್ತಾ ಇದೆ. ಸೊ ಇದನ್ನ ಕೂಡಲೇ ಈ ಒಂದು ಹೋರಾಟದ ಚಿಕ್ಕದಾಗಿದೆ, ಒಂದ್ ಸಾವಿರ ನೂರಾರು ಜನ ಸೇರಿರೋ ಮಟ್ಟಿಗೆ ಇದು ನೀವು ಯಾವುದೇ ರೀತಿಯಾಗಿ ನೀವು ಗಂಭೀರವಾಗಿ ತಗೊಂಡಿಲ್ಲ ಅಂತಂದ್ರೆ ಬೃಹತ್ ಮಟ್ಟದಾಗಿ ಹೆಣ್ಣು ಮಕ್ಕಳು ಪರ್ಕೆಗಳು ಹಿಡ್ಕೊಂಡು ರೋಡಲ್ಲಿ ಇಳಿಯುವಂತಹ ಒಂದು ಕಾಲಘಟ್ಟ ನೀವಾಗ ನೀವು ದಯವಿಟ್ಟು ತಗೊಂಡ್ಬೇಡಿ, ಕೂಡಲೇ ಎತ್ತೆಚ್ಕೊಳ್ಳಿ. ಏನಿವತ್ತು ಈ ಒಂದು ಹೋರಾಟ ಯಶಸ್ವಿಯಾಗಿದೆ. ಜೊತೆಗೆ ನಮ್ಮ ಮುನ್ರಾಜಣ್ಣ ಅವರು ದಲಿತರ ಪರವಾಗಿ ಯಾವುದೇ ಒಂದು ಕಾಲದಲ್ಲೂ ಸರಿನೇ, ಯಾವುದೇ ಒಂದು ಕ್ಷಣದಲ್ಲೂ ಸರಿನೇ ದಲಿತರಿಗೆ ಒಂದು ಅನ್ಯಾಯ ಆಯ್ತು ಅಂದ್ರೆ ಅಲ್ಲಿ ಇರುವಂತಹ ಒಂದು ನಿಸ್ವಾರ್ಥದ ವ್ಯಕ್ತಿ ಅವರು. ಸೊ ದಯವಿಟ್ಟು ನಮ್ಮ ದಲಿತ ಸಮುದಾಯದ ಪ್ರತಿಯೊಬ್ಬ ಒಂದು ಮುಖಂಡರುಗಳು, ಪ್ರಜೆಗಳು ದಯವಿಟ್ಟು ಮುಂದೆ ಬನ್ನಿ. ನಮ್ಮ ದಲಿತರಿಗೆ ಆಗ್ತಾ ಇರುವಂತಹ ಅನ್ಯಾಯ ನಮಗೆ ಸಿಕ್ಬೇಕಾದಂಥ ಒಂದು ಜಾಗಗಳನ್ನ ಈ ರೀತಿಯ ಅಧಿಕಾರಿಗಳೇ ಕಬಳಿಸ್ಕೊಂತ ದುಡ್ಡು ಮಾಡ್ಕೊಂತ ಹೋಗ್ತಾ ಇತ್ತಂದ್ರೆ ನಾವು ಎಲ್ಲಿ ಹೋಗಿ ಸಾಯ್ಬೇಕು, ಎಲ್ಲಿ ಹೋಗಿ ನಮ್ಮನ್ನ ಗೋಳನ್ನ ಹೇಳ್ಕೊಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ನಮಗೆ ನ್ಯಾಯ ಬೇಕೇ ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ ಮಾತೆ.